ವೀಕ್ಷಕರೇ, ತುಮಕೂರು ನಗರಕ್ಕೆ ಅಂಟಿಕೊಂಡಂತಿರುವ ವಡ್ರಹಳ್ಳಿ ಗ್ರಾಮದ ತೋಟದ ಮನೆ ಎಂದೇ ಕರೆಯಲ್ಪಡುವ ಸುಮಾರು ಇನ್ನೂರು ಕುಟುಂಬಗಳಿರುವ ಈ ಗ್ರಾಮದಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ವಿಷಮ ಸ್ಥಿತಿ ನಿರ್ಮಾಣಗೊಂಡಿದೆ. ಆ ಗ್ರಾಮದಲ್ಲಿರೋದು ಒಂದೇ ಜನಾಂಗದ ಮಂದಿ, ಬಟ್ ಸಮಸ್ಯೆಗಳು ಮಾತ್ರ ಹತ್ತಾರು. ಅದರಲ್ಲೂ ಸೋದರ ಸಂಬಂಧಿಗಳೇ ಹೆಚ್ಚಿದ್ದಾರೆ. ಆದರೆ ಈ ದಾಯಾದಿಗಳ ಕಲಹ ಊರಲ್ಲಿನ ನೆಮ್ಮದಿ ಹಾಳು ಮಾಡಿದೆ. ಸಂಬಂಧಗಳ ನಡುವೆ ರಣ ರಣ ಅನ್ನುವಂಥ ದ್ವೇಷ ಹುಟ್ಟು ಹಾಕಿದೆ. ಅಸೂಯೆ ತುಂಬಿ ತುಳುಕ್ತಾ ಇದೆ. ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ.
ಇವನ್ ಕಂಡ್ರಾಗಲ್ಲ, ಇವನಿಗೆ ಅವನ್ ಕಂಡ್ರಾಗಲ್ಲ, ನಿಮ್ಗಳಿಗೆ ಯಾರನ್ನ ಕಂಡ್ರೆ ಯಾರಿಗೂ ಆಗಲ್ಲ, ಒಟ್ನಲ್ಲಿ ಯಾರು ಉದ್ಧಾರ ಆಗಲ್ಲ.
ಹಾಗಾಗಿ ಸಣ್ಣ ಸಮಸ್ಯೆ ಕೂಡ ಆ ಊರಲ್ಲಿ ಗುಡ್ಡದಂತೆ ಭಾಸವಾಗ್ತಾ ಇದೆ. ಈಗಾಗಲೇ ಅನೇಕ ಹೊಡೆದಾಟ ಬಡಿದಾಟಗಳು ನಡೆದು ಸ್ಟೇಷನ್ ಕೋರ್ಟ್ ಮೆಟ್ಟಿಲೇರಿರುವ ಈ ತಿಗಳ ಜನಾಂಗದ ಹಿರಿಯ ಮಂದಿಯ ನಡವಳಿಕೆ ಕೂಡ ಆ ಗ್ರಾಮದ ಯುವ ಪೀಳಿಗೆಗೆ ಸಾಕಷ್ಟು ನೋವನ್ನು ತರಿಸಿದೆ. ಈ ವಿಚಾರವನ್ನ ಸುದ್ದಿ ಮಾಡಲು ಹೋದ ನನಗೆ ಇದ್ಯಾವ ಸೀಮೆ ಸಮಸ್ಯೆ ಮಾರಾಯ, ಉಗ್ರಲ್ಲಿ ಹೋಗೋ ಸಮಸ್ಯೆಗೆ ಕೊಡ್ಲಿ ಬಳಸ್ತಾ ಇದ್ದಾರೆ ಅಂತ ಅನಿಸ್ಬಿಡ್ತು. ವಿಶೇಷ ಅಂದರೆ ಅವರೆಲ್ಲ ಶ್ರಮಿಕ ವರ್ಗ, ಮೈ ಮುರಿದು ದುಡಿಯುವ ಮಂದಿ, ಭೂತಾಯಿಯ ಮಕ್ಕಳು. ಬಟ್ ಎಲ್ಲರೂ ಪ್ರತಿಷ್ಠೆಗೋ ಅಥವಾ ಬೇರೆಯವರ ಮಾತಿಗೋ ಕಿವಿಗೊಡುತ್ತಾ ಅಷ್ಟು ಮಂದಿಯ ಮನೆಯ ನೆಮ್ಮದಿ ಹಾಳಾಗಿದೆ ಅನಿಸ್ತಾ ಇದೆ. ಇದೆಲ್ಲ ಹಾಳಾಗೋಗ್ಲಿ, ಆ ಊರಿಗೆ ಹೋಗುವ ಎಲ್ಲರೂ ದಿನನಿತ್ಯ ಓಡಾಡುವ ರಸ್ತೆಯನ್ನು ಸರಿ ಮಾಡಲು ರಾಜಕಾರಣಿಗಳು ಕೂಡ ಯತ್ನ ನಡೆಸಿ ಇವರ ಅಸಹಕಾರ ನಡೆಯಿಂದ ಬೇಸತ್ತು ಸುಮ್ಮನಾಗಿದ್ದಾರೆ ಅನ್ನೋ ಮಾತು ಕೂಡ ಕೇಳಿಬಂದಿದೆ. ಹಾಗಾದರೆ ಅಲ್ಲಿನ ಸಮಸ್ಯೆಯನ್ನು ಒಂದು ಗ್ಯಾಂಗ್ನ ಮಂದಿ ಅವರೇ ಬಿಡಿಸಿ ಬಿಡಿಸಿ ಕ್ಯಾಮ್ರಾ ಮುಂದೆ ಹೇಳಿದ್ದಾರೆ. ಅದೇನು ಹೇಳಿದ್ದಾರೆ ಅನ್ನೋದನ್ನ ನೀವೇ ನೋಡ್ಬಿಡಿ. ಸತ್ಮಂಗ್ಲ
ಸತ್ಮಂಗ್ಲ ಸರ್ವೆ ನಂಬರ್ ನೂರ ಎಂಟು.
ಹ್ಞೂ ಹ್ಞೂ
ಇದು ಖರಾಬ್ ಜಮೀನು. ಖರಾಬ್ ಜಮೀನಲ್ಲಿ ದೇವಸ್ಥಾನ ಕಟ್ಕೊಂಡಾರೆ.
ಎಲ್ಲಿದೆ ಖರಾಬ್ ತೋರಿಸಿ.
ಇದೆ ಸ್ವಾಮಿ.
ಓಕೆ ಓಕೆ
ಇದು
ಹಾಂ
ಇದು ದನ ಕರ ಕುಡಿಯೋಕೆ ಕಟ್ಟೆ ಇತ್ತು, ಖರಾಬ್ ಜಮೀನು.
ಓಕೆ.
ಈಗ ಗಣೇಶನ ದೇವಸ್ಥಾನ ನೆಪ ಹೇಳ್ಕೊಂಡು ಪಕ್ಕದವರು ಇಟ್ಕೆ ಫ್ಯಾಕ್ಟ್ರಿ ಮಾಡವ್ರೆ. ಅವರು ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಗಾಡಿ ಪಾರ್ಕಿಂಗ್ ಮಾಡ್ಕೊಳಕ್ಕೋಸ್ಕರನ ಗಣೇಶನ ದೇವಸ್ಥಾನದ ಜಾಗನ ಒತ್ತುವರಿ ಮಾಡ್ಕೊಂಡು ನೋಡಿ ಸರ್, ನನ್ನೆಲ್ಲ ಇದು ಮಾ ಜೆ ಸಿ ಬಿ ತಗೊಂಡು ಎಲ್ಲ ಕಟ್ಟೆನೆಲ್ಲ ಒತ್ತುವರಿ ಮಾಡಿ ಮುಚ್ಚುತ್ತಾವ್ರೆ.
ಜಾಗನ ಹ್ಞೂ
ಚರಂಡಿ ಚರಂಡಿ ವೇಸ್ಟೇಜ್ ಎಲ್ಲ ತಗೊಂಬಂದು ಕಟ್ಟೆ ಒಳಗೆ ಸುರಿತಾವ್ರೆ.
ಹ್ಞೂ ಹ್ಞೂ ಯಾರು ಈ ಥರ ಮಾಡ್ತಾ ಇರೋದು ಯಾರು?
ದ ನರಸಿಂಹಮೂರ್ತಿ ಅನ್ನೋರು ಸರ್,
ನರಸಿಂಹಮೂರ್ತಿ
ಓಕೆ.
ನರಸಿಂಹಮೂರ್ತಿ ಅನ್ನೋರು ಅವರು ಇಟ್ಕೆ ಫ್ಯಾಕ್ಟ್ರಿಗೋಸ್ಕರ ಅನುಕೂಲ ಆಗಲಿ ಅಂತೇಳಿ ಅನುಕೂಲ ಆಗಲಿ ಅನುಕೂಲ ಆಗಲಿ ಅಂತೇಳಿ ಹಿಂಗೆಲ್ಲ ಒತ್ತುವರಿ ಮಾಡ್ಕೊಂಡು ನಮಗೆ ಇದು ಮಾಡ್ತಾವ್ರೆ ಸರ್.
ಹಾಂ ಹಾಂ ಅಲ್ಲ ಈಗ ಅವ್ರು ಅಲ್ಲ ಸರ್, ಇಟ್ಟಿಗೆ ಫ್ಯಾಕ್ಟ್ರಿ ಅವ್ರ ಜಾಗದಲ್ಲೇ ಐತಾ?
ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ಅವ್ರ ಜಾಗದಲ್ಲೇ ಓಡಾಡೋಕ್ಕೆ ಎಲ್ಲ ಅವ್ರಿಗೆ ಅನುಕೂಲ ಆಗಲಿ ಮಾಡ್ಕೊಂತವ್ರೆ.
ಅವ್ರ ಜಾಗದಲ್ಲೇ.
ಹ್ಞೂ ಅವ್ರ ಜಾಗ ಬಿಟ್ಟು
ಇಲ್ಲ ಸರ್, ಖರಾಬಲ್ಲೇ ಓಡಾಡ್ಬೇಕು, ಖರಾಬಲ್ಲೇ ಓಡಾಡ್ಬೇಕು ಸರ್ ಅವರು.
ಅವ್ರ ಜಾಗ ಜಾಗದಾಗ ಓಡಾಡ್ತಾರೆ, ಖರಾಬ್ ಜಮೀನಲ್ಲೇ ಓಡಾಡ್ತಾರೆ ಸರ್.
ಈಗ ಮುಚ್ಚಿಬಿಟ್ಟು ಟನ್ವಿಲ್ ಇಲ್ಲಿ ಕಟ್ಟಾಗಲ್ಲ, ಇಲ್ಲ ದಾರಿ ಮಾಡ್ಕೊಳಕ್ಕೋಸ್ಕರ ಇಲ್ಲಿ ಈ ಕಟ್ಟೆನ ಅಷ್ಟು ಮುಚ್ಚಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಮಣ್ಣು ಹೊಡಿಯಕ್ ಜಾಗ ಇಲ್ಲ ಅಂತ ಹೇಳಿ.
ಮಣ್ಣು ಹೊಡಿಯಕ್ಕೆ ಟನ್ವಿಲ್ ಹೋಗಕ್ಕಾಗಲ್ಲ ಅಂತ ಹೇಳ್ಬಿಟ್ಟು
ಇನ್ನು ನನ್ನೆಲ್ಲ ಜೆ ಸಿ ಬಿ ತಗೊಂಡು ಎಲ್ಲ ಒತ್ತುವರಿ ಮಾಡಿ
ನೋಡಿ ಸರ್, ಧೂಳ್ ಧೂಳ್ ನೋಡಿ ಸರ್, ಈಗಲೇ ಧೂಳ್
ಸರ್. ಧೂಳು ಸರ್,
ಮುಚ್ಚುತ್ತವ್ರೆ ಸರ್, ಒತ್ತುವರಿ ಮಾಡಿ
ನೋಡಿ ಸರ್, ಈಗಲೇ
ಧೂಳು ನೋಡಿ ಸರ್,
ಮುಚ್ಚುತ್ತವ್ರೆ ಸರ್.
ನೋಡಿ ಸರ್, ಹಿಂಗ್ ಬರ್ತಾ ಇದ್ರೆ ಹುಡುಗರು ಡಸ್ಟ್ ಅಲರ್ಜಿ ಆಗದೆ ಇನ್ನೇ ಮಾಡ್ತಾರೆ.
ಕಣ್ಣಿಗೆಲ್ಲ ಧೂಳು ಈ ತರ.
ಸ್ಕೂಲ್ ಹುಡುಗರು ಹೋಗಕ್ ಆಗ್ತಿಲ್ಲ, ಮತ್ತೆ ಅವರೆಲ್ಲ ತಲೆನೋವು ಅಂತ ಬರ್ತಾ ಇರ್ತಾರೆ.
ಅಲ್ಲ ಅದು ಹಿಂಗೆ ಏ ಅವ್ರ ಗಮನಕ್ಕೆ ತಂದ್ರ ನರಸಿಂಹಮೂರ್ತಿಗೆ?
ಸರ್, ಎಲ್ಲ ಕಂಪ್ಲೇಂಟ್ ಕೊಟ್ಟಿದೀವಿ, ಇಲ್ಲ ಎಲ್ಲ ಅಧಿಕಾರಿಗಳಿಗೂ ರಿಪೋರ್ಟ್
ಎಲ್ಲ ಹೇಳಿದೆ ಕಂಪ್ಲೇಂಟ್
ಅದು ತೋರ್ಸ್ಕೊಡಿ
ಕೊಟ್ಟಿದೀವಿ.
ಹಾಂ
ಅಲ್ಲಿ
ಕೊಡಂತಡಿ.
ಕೊಡೋಣ ಕೊಡೋಣ ಕೊಡಿ, ಹೇಳಿ ಹೇಳಿ, ಮೇಡಮ್ ಮೇಡಮ್ ಹಂಗೆ ಹೇಳಿ.
ಸರ್, ಈ ತಹಸೀಲ್ದಾರ್ಗೂ ಮನವಿ ಕೊಟ್ಟಿದೀವಿ, ತಿರ್ಗಾ ಮ- ವಾಯು ಮಾಲಿನ್ಯದವ್ರಿಗೂ ಮನವಿ ಕೊಟ್ಟಿದೀವಿ. ಯಾರು ಅಧಿಕಾರಿಗಳೇ ಆಗ್ಲಿ ರೆಸ್ಪಾನ್ಸ್ ಮಾಡಿಲ್ಲ. ನಾವು ಮನವಿ ಕೊಟ್ಟಿರೋದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್. ಯಾವ ಅಧಿ- ನಾವು ತಿರ್ಗಾ ನೆಕ್ಸ್ಟ್ ಕೇಳಕ್ ಹೋಗಿದ್ಕೆ ನಾಳೆ ನಾಡ್ದು ಸಾಹೇಬ್ರಿಲ್ಲಮ್ಮ ಬರ್ತಾರೆ ಅಂದ್ರು. ನಾವು ಆದ್ರಿಂದ ಸುಮ್ಮನೆ ಆದ್ವಿ. ಅದುವರೆಗೂ ಇದು ಓಡಾಡಕ್ಕೂ ತೊಂದ್ರೆ. ಆ ಯಮ್ಮ ಒಂದು ಓಡಾಡಕ್ ಹೋಗಿ ದನ ಹಿಡ್ಕೊಂಬಂದ್ ಬಿದ್ದು ಕಾಲ್ ಮುರ್ಕೊಂಡೈತೆ. ಬೇಕಾದ್ರೆ ಕರ್ಕೊಂಬಂದ್ರೆ ಅವ್ರು ಕರ್ಕೊಂಬತ್ತಾರೆ, ಕರ್ಕೊಂಬಾಗ ಮಾಮ ಹೋಗಿ.
ಅಲ್ಲಮ್ಮ, ಇದು ರೆಸಿಡೆನ್ಷಿಯಲ್ ಏರಿಯಾ, ಫ್ಯಾಕ್ಟ್ರಿಗಳೆಲ್ಲ ಮಾಡಂಗಿಲ್ಲ ಅಲ್ವಾ?
ಸರ್, ಅದು ನಮಗೆ ಕಾನೂನು ಗೊತ್ತಿಲ್ಲ ಸರ್. ಇಲ್ಲಿರೋರ್ನೆಲ್ಲನ ಇಲ್ಲಿರೋರು ಅಮಾಯಕರು, ಅವ್ರಿಗೆ ಯಾರಿಗೂ ತಿಳುವಳಿಕೆ ಇಲ್ಲ, ಎಜುಕೇಶನ್ ಇರೋರಿಲ್ಲ. ಹಂಗಾಗಿ ಅವ್ರ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು
ಅಲ್ಲ ತಾಯಿ, ಈಗ ಎಷ್ಟು ಜನಕ್ಕೆ ಎಷ್ಟು ಜನಕ್ಕೆ ಅನಾನುಕೂಲ ಇದು?
ಫುಲ್ಲು ಸರ್, ಎಲ್ಲ ಇಲ್ಲೆಲ್ಲ ಫುಲ್ಲು.
ವಿಡಿಯೋ ಮಾಡ್ಬಿಡಿ ಹಂಗೆ ನೋಡ ಚರಂಡಿ.
ವಿಡಿಯೋ ಮಾಡಿ
ಅಲ್ಲಿ ದೇವಸ್ಥಾನ ಫ್ಯಾಕ್ಟ್ರಿಗೋಸ್ಕರ ಇದ್ ಮಾಡ್ತಾವ್ರೆ ಸರ್ ಅವರು.
ಈಗ ದೇವಸ್ಥಾನ ಕಟ್ಟಿಸಿರೋದು
ಸರ್, ದೇವಸ್ಥಾನ ನಾವೆಲ್ಲ ರೆಡಿ ಆಗಿ ನಾವೆಲ್ಲ ಒಂದಾಗಿ ಆ ದೇವಸ್ಥಾನ ಕಟ್ಟಿ ಇದನ್ನ ಮಾಡಬಾರ್ದು ಸರ್. ಆ ದೇವಸ್ಥಾನ ಕಟ್ಟೆ ಏನೈತೆ, ಇಪ್ಪತ್ಮೂರು ಗಂಟೆ ಜಮೀನು ಕಟ್ಟೆ ಅದು ಎಷ್ಟೈತೆ ಅಷ್ಟು ಇದು ಇಲಾಖೆಗೆ ಕೊಟ್ಬಿಟ್ಟು ಮನವಿ ಮಾಡ್ರಿ ಸರ್.
ಈಗ ಖರಾಬ್ ಜಾಗದಲ್ಲಿ ಅವ್ರಂಗ್ ಮಾಡ್ತಾ ಇರೋದು.
ಹ್ಞೂ ಸರ್, ಖರಾಬ್ ಜಾಗನೇ ಇದು, ಇಪ್ಪತ್ಮೂರು ಗಂಟೆ ಖರಾಬ್ ಜಾಗ.
ಒತ್ತುವರಿ ಮಾಡಕ್ ಮಾಡ್ತಾರೆ ಸರ್, ಒತ್ತುವರಿ ಮಾಡಕ್ ಮಾಡ್ತಾವ್ರೆ.
ಆಮೇಲೆ
ಗೌರ್ಮೆಂಟ್ ಜಾಗನ ಒತ್ತುವರಿ ಮಾಡ್ಕೊಂಡಿರೋದನ್ನ ನಾವು ತಹಸೀಲ್ದಾರ್ಗೂ ಮಾಹಿತಿ ಮ- ಸರ್ಕಾರ ಜಾಗನ ಅವರು ಇದನ್ನ ಮಾಡ್ಕೊಂಡು
ಒಬ್ಬ ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ನ ಬಾಯಿ ಬಂದಂಗೆ ಮಣ್ಣೋಡ್ ಬೈದು ಹೋಗಿ ನಾವು ರಿಪೋರ್ಟ್ ಕೊಟ್ಟಿದೀವಿ ಸರ್ ಇದನ್ನ.
ಹ್ಮ್ ಏನಾಗಿದೆ ಇದು?
ಎಕ್ಸ್ರೇ ಮೂಳೆ ಮುರಾಕಿ ಇದ್ ಮಾಡಿದ್ರು.
ಹೊಡೆದಿ
ಹೊಡೆದಿರೋದು ಸರ್. ಅವತ್ತಿಂದ ಅಧಿಕಾರಿಗಳಿಗೆ ಯಾವ ಪೊಲೀಸ್ನವ್ರಿಗೆ ಹೇಳಿದ್ರು ಬತ್ತೀವ್ ಕಣಮ್ಮ ಕೇಳ್ತೀವಿ, ಬತ್ತೀವ್ ಕಣಮ್ಮ ಕೇಳ್ತೀವಿ.
ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ ಸರ್.
ಇನ್ನಾದ್ರೂ ಲೆಟರ್ ಎಲ್ಲ ತೆಗ್ದಿಡ್ತೀನಿ ಸರ್, ನಾನು ಹುಡುಕ್ತಾ ಇದೀನಿ ರಾತ್ರಿಯಿಂದನ.
ಹ್ಮ್ ಹ್ಮ್
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ರು ಯಾರು ಸಹ
ರೋಡಿಗೋಸ್ಕರ ಎಷ್ಟು ಚೆನ್ನಾಗಿ ಹೋಗಿ ಪೊಲೀಸ್ ಇದು ಇಲಾಖೆ ಹತ್ರನೇ ಫೋಟೋ ತೆಗ್ದಿರೋದು ಸರ್ ಇದು.
ಇಲ್ಲಿ ನಮ್ಮನ್ನ ಯಾರನ್ನೂ ಒಬ್ರನ್ನೂ ಕುರಿದಂಗೆ ಮಾಡ್ದಂಗೆ, ಅವ್ರು ಯಾರನ್ನೂ ಕುರಿದಂಗೆ ಇವ್ರು ಇಷ್ಟ ಬಂದಂಗೆ ಯಾರು ಇಲ್ದಿದ್ದ ಟೈಮ್ನಾಗೆ ಉಜ್ಜೋದು ಮಾಡೋದು ಒತ್ತುವರಿ ಮಾಡ್ಕೊಳೋದು.
ಎಲ್ಲ ಊರಿಗೆ ದೊಡ್ಡವನ ಅಂತ.
ಹ್ಞೂ, ಊರಿಗೆ ದೊಡ್ಡವನು ಅಂತೇಳಿ ಸಿಕ್ಕಪಟ್ಟೆನ ಯಾರು ಇಲ್ಲಿ ನೋಡ್ಕೊಂಡು ಉಜ್ಜೋದು. ಗೌರ್ಮೆಂಟ್ ಈ ಜಾಗದಾಗ ಇವನು ಏನು ಅವ್ನ ಜಾಗದಾಗ ಅವ್ನು ಮಾಡ್ಕೊಳ್ಳಿ ಬಿಡಿ, ಇಲ್ಲಿ ಏನಕ್ಕೆ ಹೋಗ್ಬೇಕು
ಸರ್? ಮತ್ತೆ ಸಿ ಸಿ ಕ್ಯಾಮ್ರಾ ಅಲ್ಲಿ ಇಟ್ಟವನೆ ಮನೆಗೆ ಇದು ಶೌಚಾಲಯ ಐತೆ, ನಾವು ಲೇಡೀಸ್ ಓಡಾಡ್ತಿರ್ತೀವಿ.
ತೆಗ್ದಾಕ್ತೀವಿ ಅಂತಂದ್ರೆ ತೆಗ್ದಾಕಿಲ್ಲ.
ಅದೆಲ್ಲರ ಗಮನಕ್ಕೂ ತಂದಿದೀವಿ. ಈಗ ಆಲ್ರೆಡಿ ಪಂಚಾಯತಿ ಮೆಂಬರ್ ಆಗ್ಯಾವ ರಾಜು ಅಂತ ಅವ್ರ ಗಮನಕ್ಕೂ ತಂದಿದೀವಿ. ನಾನು ಹೇಳಿ ತೆಗಿಸ್ತೀನಿ ಕಣಮ್ಮ ಅಂತ ಹೇಳಿ ಟ್ರೆಂಚ್ ಹೊಡ್ಸಿದ್ವಿ ನಾವು. ಮುಚ್ಚು ಶ್ರಮ ಓಡಾಡಕ್ ತೊಂದರೆ ಆಗತ್ತೆ, ನಾನು ಸಿ ಸಿ ಕ್ಯಾಮ್ರಾ ತೆಗಿಸ್ತೀನಿ ಅಂತ ಹೇಳಿದ್ದು ಅವ್ರಿಗೂ ತೆಗ್ದಿಲ್ಲ. ಎಮ್ ಎಲ್ ಎರ್ ಗಮನಕ್ಕೂ ತಂದಿದ್ದ, ಒಡಾಕ್ಬಿಟ್ಟು ಬರ್ರಿ ನಾನು ಹತ್ರಕ್ಕೆ ಅಂದ್ರು. ತಿರ್ಗಾ ದೇವಸ್ಥಾನ ಹತ್ರ ಇಕ್ಕೊಂಡು ಅವ್ನು ಏನನ ಇದನ್ನ ಹೋಮಾಚಾರ ಮಾಡ್ಬೇಕಾದ್ರೆ ಸಿ ಸಿ ಕ್ಯಾಮ್ರಾ ಆಫ್ ಆಗಿರ್ತವೆ, ಹೋಮಾಚಾರ ಇಲ್ದಿದ್ದಾಗ ಆನ್ ಆಗಿರ್ತವೆ.
ಅಲ್ಲ, ಹೋಮಾಚಾರನು ಮಾಡ್ತಾರ?
ಹ್ಞೂ ಸರ್, ಮಾಡ್ತಾರೆ.
ಅಮಾವಾಸ್ಯೆ ಪೌರ್ಣಮಿ ಬಂದ್ರೆ ಅಲ್ಲಿ ಅನ್ನ ಇಕ್ಕೋದು, ಇಲ್ಲಿ ರಕ್ತ ಉಯ್ಯೋದು, ನಿಂಬೆಹಣ್ಣು ತುಳಿಯೋದು, ಈ ಕೆಲಸ ಮಾಡ್ತಾರೆ ಸರ್.
ಅಂದ್ರೆ ನಿಮ್ಮನ್ನ ಎದುರಿಸ್ಬೇಕು ಅಂತ.
ಎದುರಿಸ್ಬೇಕು ಅಂತ. ಆಮೇಲೆ ಆ ಕಡೆ ನಮ್ ಜಮೀನ್ ಐತೆ ಪಕ್ಕದಲ್ಲಿ, ಅಲ್ಲಿ ಹೋಗಕ್ಕೆ ಬಿಡಲ್ಲ, ಕಲ್ಲು
ಯಾರನ್ನ ಜಗಳ ಕಾಯ್ತೀರಿ ಸುಮ್ ಸುಮ್ನೆ ಅಮಾಯಕರನ್ನ ಈ ಅಮ್ಮ ಒಬ್ಳು ಎಜುಕೇಶನ್ ಐತೆ ಹೇಳ್ಕೊಡ್ತಾಳೆ ಅಂತ ಈ ಅಮ್ಮನೇ ಹೇಳ್ಕೊಟ್ಟಿರೋದಂತ ಸುಳ್ಳು ಹೇಳಿ ಕಂಪ್ಲೇಂಟ್ ಕೊಡ್ಸೋದು ಸರ್ ಪೊಲೀಸ್ನವ್ರಿಗೆ.
ನಿಮ್ಮ ಮೇಲೆ.
ಹ್ಞೂ ಕೊಡಿಸ್ತೀನಿ ನಾನು. ಇನ್ನ ಐವತ್ತು ಕಂಪ್ಲೇಂಟ್ ಕೊಡ್ಸಿರು ಎದ್ರಲ್ಲ ಸರ್. ಎಲ್ಲ ಜನ ಸಾರ್ವಜನಿಕರಿಗೆ ಒಳ್ಳೇದಾಗ್ಬೇಕು. ಅದು ಇಪ್ಪತ್ಮೂರು ಕುಂಟೆ ಖರಾಬನ್ನು ಖರಾಬ್ ಜಾಗದ ಏನೈತೆ ಅದು ಸುತ್ತ ಸೆಕ್ರೆಟರಿಗಾಗ್ಲಿ ಅವ್ರ ಸಂಬಂಧಪಟ್ಟ ಅಧಿಕಾರಿಗಳಿಗಾಗ್ಲಿ.
ಅಲ್ಲ ತಾಯಿ, ಎಷ್ಟು ದಿವಸದಿಂದ ಸಮಸ್ಯೆ ಇದು?
ಸರ್, ಆಲೆ ಸುಮಾರು ವರ್ಷದಿಂದ ನಾವು ಮನವಿ ಕೊಟ್ಟಿರೋದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್.
ಸರ್, ಅಲ್ಲಿ ಚರಂಡಿ ಎಲ್ಲ ಕ್ಲೀನ್ ಮಾಡಿ ಗಲೀಜ್ನ ದನಕರ ನೀರ್ ಕುಡಿತಾವೆ.
ಹ್ಞೂ
ಈ ಕಟ್ಟೆಗೆ ತಂದ್ ತಂದು ಹೊಡಿತಾವ್ರ ಸರ್. ಅವ್ರ ಮನುಷ್ಯರ ದೇವ್ಗುಳ ಅವರು.
ಇಲ್ಲಿ ಇಲ್ಲಿ ಈ ಕಡೆ ವಿಡಿಯೋ ಮಾಡಿ ಸರ್.
ಹಾ, ಅಲ್ಲ, ಅವ್ರ ಮನುಷ್ಯರ ದೇವ್ಗುಳ ಅವರು.
ಹ್ಞೂ
ಹಾ, ಕೇಳಿದ್ರೆ ಸರ್ ಹೆಂಗಸ್ರು ಅಂತ ಮುಖ ನೋಡಲ್ಲ, ಬಾಯ್ ಹೋದಂಗೆ ಮಾತಾಡ್ತಾರೆ
ತಾಳಿ ತಾಳಿ ಅಲ್ಲಿ ನ್ಯೂಸ್ ಅವ್ರು ಬಂದವ್ರು ತಾಳಿ.
ಹ್ಞೂ, ಕೆಟ್ಟ ಕೆಟ್ಟ ಮಾತು ಬೈತಿದ್ರೆ ಯಾರು ಸರ್ ಕೇಳ್ತಾರೆ ಹೆಂಗಸ್ರುಗಳು?
ಸರ್. ಕರ್ಗ್ ಲ್ಯಾಂಗ್ವೇಜ್ ಬಳಸ್ತಾರೆ ಸರ್ ಅವರು.
ಯಾರನ್ನ ಕಳಿಸ್ತಾರೆ?
ದನಕರ ನೀರ್ ಕುಡಿತಾವಲ್ಲಿ, ಈ ಕಚ ಗಲೀಜೆಲ್ಲ ತಗೊಂಬಂದ್ ಆ ಕಟ್ಟೆಗೆ ಹೊಡಿತಾರೆ
ಬನ್ನಿ ಸರ್, ದನ ಒಂದ್ ಇಪ್ಪತ್ತೈದು ದನ ಅವೇ. ನಾವ್ ಇಲ್ಲ ಹಿಡ್ಕೊಂಡು ಹೋಗ್ಬೇಕು, ಇಲ್ಲ ಹಿಡ್ಕೊಂಡ್ ಬರ್ಬೇಕು. ಈ ರೊಚ್ಚಲ್ಲಿ ಮಣ್ಣು ಹೊಡಿತೀವ, ನೀರ್ ಕುಡಿಸ್ತೀವಿ. ನೀರ್ ಏನ್ರಲ್ಲಿ ಕುಡ್ಸ ನೀವು ಈ ತರ ಮಾಡ್ಕೊಂಬತ್ತೀರಿ ಮುಚ್ಕೊಂಡು?
ಅಂದ್ರೆ ಏನು ಬೆದರಿಕೆಯನ್ನ ಎದುರಿಸೋದ ಹೇಗೆ?
ಸರ್, ಏನ್ ಯಾರನ್ನ ಕೇಳಕ್ ಹೋದ್ರೆ ಮಾಡಲ್ಲ. ರಾತ್ರಿ ಹೊತ್ತು ನೈಟ್ ಟೈಮು ಅವಿ ಅವಿ ಹುಡುಗರು ಕರ್ಕೊಂಬಂದ್ ಎಣ್ಣೆ ಕೊಡ್ಸ್ಬಿಡೋದು.
ಮತ್ತು ಮನುಷ್ಯತ್ವ ಇದ್ರೆ ಮಾತಾಡ್ಬೇಕು.
ಹ್ಞೂ
ಮತ್ತೆ ಬಂದು ನಾನು ಆ ಕಡೆಗೂ ಮಾತಾಡಲ್ಲ, ಈ ಕಡೆಗೂ ಮಾತಾಡಲ್ಲ ಅಂದ್ರೆ ಯಾರು ಮಾತಾಡ್ತಾರೆ ಇಲ್ಲಿ?
ಇಲ್ಲಿ ಕೂತ್ಕೊಂಡು ಹೋದಾಗ ಬಂದಂಗ ದೇವಸ್ಥಾನದಾಗ ಕೂತ್ಕೊಂಡು ಅವ್ ನಮ್ಮನಕ್ಕೆ ತಾಯಿನಕ್ಕೆ ಇನ್ನ ಹೊಲಸ್ ಮಾತು ಸರ್.
ರಾತ್ರಿ ಏನಂತಂದ್ರು ಅವರು?
ಹ್ಞೂ ಹ್ಞೂ
ಅವರು. ಸರ್, ಇದನ್ನೆಲ್ಲ ಮುಚ್ಚಿಬಿಟ್ಟು ದೇವಸ್ಥಾನ ಮಾಡ್ತೀನಿ ಅನ್ನೋದಾದ್ರೆ ದೇವಸ್ಥಾನ ಬೇಡ,
ನಾನು ಆ ಕಡೆಗೂ ಮಾತಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ರೆ ಎಂಥದ್ದು ಆ ಕಡೆಗೂ ಮಾತಾಡಲ್ಲ ಮಾತಾಡ್ಬೇಕು.
ದೇವಸ್ಥಾನ ಬೇಕಾಗಿಲ್ಲ ಸರ್ ನಮಗೆ, ಕಟ್ಟೆ ಮುಚ್ಚಕ್ ನಾವು ಬಿಡಲ್ಲ.
ದೇವಸ್ಥಾನನೇ ಬೇಡ.
ಹ್ಞೂ
ಕರೆಕ್ಟಾಗಿ ಇದು ನೀರ್ ದನ ಕುಡಿಯೋ ಜಾಗ ನೀಟಾಗಿರ್ಬೇಕಷ್ಟೇ.
ಎಲ್ಲದು ಸರ್ಕಾರದ ಜಾಗ, ಜನರಿಗೆ ಉಪಯೋಗ ಆಗಬೇಕಲ್ವ
ಹಾ,
ಹ್ಞೂ ಸರ್, ಖರಾಬ್ ಜಾಗ
ಹ್ಞೂ ಸರ್, ಸರ್ಕಾರಿನೇ ಜಾಗ ಸರ್ ಇದು.
ಅಂದ್ರೆ ಇಲ್ಲಿ ಏನ್ ಗೊತ್ತಾ ಸರ್, ಇಲ್ಲಿ ದನ ದೇವಸ್ಥಾನ ಮುಂದಿಟ್ಕೊಂಡು ಜಾಗನ ಒತ್ತುವರಿ ಮಾಡ್ಕೊಳ್ತಾ ಇರೋದು ಇಲ್ಲಿ ಇವ್ರ ಫ್ಯಾಕ್ಟ್ರಿಗೋಸ್ಕರ.
ಖರಾಬ್ನಾಗೆ ಇರ್ಲಿ.
ದೇವ್ರ ಹೆಸರಲ್ಲಿ.
ನಾವು
ಹಾ
ಹ್ಞೂ, ದೇವ್ರ ಹೆಸರಲ್ಲೇ ಕೆಲಸ ಮಾಡ್ತಾವ್ರೆ
ಫ್ಯಾಕ್ಟ್ರಿಗೋಸ್ಕರ ಬೇಡ ಸರ್. ಅವ್ನ್
ಹಾ
ಸರ್.
ಎಷ್ಟೈತೆ ಅವ್ನ್ ರೋಡೆಲ್ಲ ನೋಡಾಡ್ಕೊಳ್ಳಿ. ಅವ್ನ ಒದ್ಬಸ್ತ್ ಏನೈತೆ ಮಾಡ್ಕೊಂಡವ್ರಲ್ಲ, ಆ ಒದ್ಬಸ್ತಲ್ಲೇ ಇರ್ಲಿ.
ಅದಕ್ಕೆ ಫ್ಯಾಕ್ಟ್ರಿಗೆ ಅಂದ್ರೆ ಜಾಗ ಬಿಡಲ್ವಲ್ಲ,
ನಾವು ಸರ್ಕಾರಿ ಜಾಗ ಬಿಡಲ್ಲ.
ಧೂಳು ನೋಡಿ ಸರ್,
ಹೌದಾ?
ಧೂಳ್ ನೋಡಿ ಸರ್,
ಅದಕ್ಕೋಸ್ಕರ ದೇವ್ರ ಮುಂದೆ ತಗೊಂಬರ್ತಾವ್ರೆ.
ನೋಡಿ ಸರ್, ಧೂಳು ಬರ್ತಾರದು ನೋಡಿ.
ಇವಾಗ್ಲೂ ಬತ್ತೈತೆ. ನಾವು ದಿನ ಧೂಳ್ ಕುಡ್ದು ಕುಡ್ದು ಹದಿನೈದು ದಿವಸಕ್ಕೊಂದ್ಸಲ ಹಾಸ್ಪಿಟ್ಲಿಗೆ ಐದು ಆರು ಸಾವಿರ ದುಡ್ಡು ಇಕ್ಬೇಕು.
ಅದು ಎಲ್ಲ ಧೂಳು ನಮ್ಮ ಮುಖಕ್ಕೆ ಬರ್ತಾ ಐತೆ.
ಹ್ಞೂ, ಇದನ್ನ ಯಾರು ಅಧಿಕಾರಿಗಳು
ಹಾಂ ನೋಡಿ, ನೀವೇ ನೋಡಿ
ಹ್ಞೂ
ಕೇಳೋರಿಲ್ವಾ ಸರ್? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು
ಸರ್, ತಹಸೀಲ್ದಾರಿಗೆ ಕೊಟ್ರು ಮನವಿ ಆರು ಸಲ ಕೊಟ್ಟಿದೀವಿ ಮನವಿನ.
ಪಿ ಡಿ ಒದವ್ರಿಗೆ ಹೇಳಿದೀವಿ
ಆರು ಸಲಿಯಿಂದನೂ ಯಾವುದೇ ಕಾರಣಕ್ಕೂ ಇಲ್ಲಿ ಬರ್ತೀವಿ ಅಂತ ಹೇಳ್ಬಿಟ್ಟು ಸರ್ ಮೋಹನ್ ಕುಮಾರ್ ಅಂತ
ಎಲ್ಲ ಯಾವ ತಹಶೀಲ್ದಾರಿಗೆ ಕೊಟ್ಟಿದ್ರಿ?
ಸರ್. ಇಲ್ಲೇ ಐತೆ ಸರ್, ಇದ್ರಲ್ಲಿ ಐತೆ ರೆಕಾರ್ಡು
ಹೇಳಿ ತಹಸೀಲ್ದಾರ್ ಕೊಟ್ಟಿದ್ದು.
ತಗೊಳ್ಳಿ
ಓಕೆ, ಒಂದು ನಿಮಿಷ
ಮಾಡ್ರಿ
ಸರ್ ಅದನ್ನ.
ಒಂದು ನಿಮಿಷ. ಹಾಂ,
ತಹಸೀಲ್ದಾರಿಗೆ ಕೊಟ್ಟಿದ್ದು. ಅವ್ರು ಕೇಳಿದ್ರೆ ಆಫೀಸಾಗೆ ದುಡ್ಡು ಅನ್ನೋದೊಂದು ಕೊಟ್ಬಿಟ್ಟು ಲಂಚ ಅನ್ನೋದೊಂದು ಇದು ಮಾಡ್ಕೊಂಬಿಟ್ಟು ಭ್ರಷ್ಟಾಚಾರ ಮಾಡ್ಕೊಂಬಿಟ್ಟು
ಎಲ್ಲ ಮೋಹನ್ ಕುಮಾರ್ ಆದಮೇಲೆ ಬೇರೆ ಯಾರಿಗೆ ಕೊಟ್ಟಿದ್ರಿ?
ಇಲ್ಲ ಸರ್,
ಸರ್. ಇಲ್ಲ, ಅವರೇ ಸರ್, ಅವ್ರೊಬ್ಬರಿಗೆ
ಅವ್ರು ಅಷ್ಟೇ
ಅವರಿಗೆ ಕೊಟ್ಟಿದ್ದು.
ಸರ್ ಕೊಟ್ಟಿರೋದು.
ಕೊಟ್ಟಿರೋದು. ಈಗ ಹೊಸದಾಗಿ ಅಶ್ವಿನಿ ಅಂತ ಹೇಳಿ
ಬರ್ತೀವಿ ಅಂತಾರೆ ಸರ್, ಅದಕ್ಕೆ ನಾವು ಹೋಗೋದು
ಹಾಂ,
ಬಂದಿದ್ದಾರೆ, ಅವ್ರಿಗೆ ಇವತ್ತು
ಬರೋದು ಹೋಗೋದು ಬರೋದು
ಇಲ್ಲ
ಮನವಿ ಕೊಡ್ಬೇಕು ಅಂತ ಹೇಳಿ ಹೊರಟಿದ್ದಾರೆ.
ಮಾಡೋದು.
ಈಗ ಬಂದಿರೋ ಮೇಡಮ್ ಕೊಟ್ಟಿದ್ರಾ?
ಇಲ್ಲ ಸರ್,
ಇಲ್ಲ ಸರ್, ಕೊಟ್ಟಿಲ್ಲ.
ಈಗ ಈಗ ಹೋಗ್ಬೇಕು ಅಂತ ಹೊರಟಿದ್ದಾರೆ.
ಈಗ ಬಂದಿರೋ ಮೇಡಮ್ ಕೊಟ್ಟಿಲ್ಲ ಸರ್.
ಇವತ್ತು
ಈಗ
ಮೋಹನ್ ಕುಮಾರ್ಗೆ ಅವ್ರು
ಕೊಡ್ತೀವಿ ಸರ್ ಇವತ್ತು.
ಕೊಡ್ತೀವಿ ಸರ್ ಹೋಗಿ.
ಕೇಳಿದ್ರೆ ಆಫೀಸಿಗೆ ಬರೇ ಸಬು ಬೀಳೋದೊಂದು ಚೆನ್ನಾಗಿ ಕಲ್ತಿದ್ದಾರೆ, ಆಫೀಸಿಗೆ ಬಂದಿಲ್ಲ, ನಾವು ಇವತ್ತು ರಜೆ ಹಾಕಿದೀವಿ, ಅದು ಗೌರ್ಮೆಂಟ್ ರಜೆ ನೋಡ್ಕೊಂಡು ಈ ಥರ ಗಲಾಟೆ ಮಾಡೋದು. ಏನಾರು ಹೋಗಿ ಕೇಳಿದ್ರೆ ಗೌರ್ಮೆಂಟ್ ರಜೆ ನಾವು ಇವತ್ತು ರಜೆ ಹಾಕಿದೀವಿ ಆಫೀಸ್ಗೆ, ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಅಂತ ಬರೀ ಇದೇ ಕಾರಣ ಸಬು ಬೀಳ್ಕೊಂಡು ನಮಗೆ ಜನಗಳಿಗೆ ಕಣ್ಣೊರೆಸ್ತಿದ್ದಾರೆ.
ಪವನ್, ಈಗ ಈ ಶಾಸಕರ ಗಮನಕ್ಕೆ ತಂದ್ರ?
ಸರ್ ತಂದಿದ್ದೀವಿ, ತಂದ್ರೂ ಎಮ್ ಎಲ್ ಎಗಳು ಯಾವುದೇ ಕಾರಣಕ್ಕೂ ಈ ಕಡೆಗೆ ಗಮನನೇ ಹರಿಸ್ತಿಲ್ಲ ಅವರು.
ತಂದಿದೀವಿ ಸರ್ ಎಮ್ ಎಲ್ ಎರ್ ಗಮನಕ್ಕೆ
ಯಾಕೆ ಯಾಕೆ ಏನು ಸಮಸ್ಯೆ?
ಅವ್ರು ಬತ್ತಿ ರೋಡ್ ಮಾಡಕ್ ಬಂದ್ರೆ ಇಲ್ಲಿ ರೋಡ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಇಟ್ಕೆ ಫ್ಯಾಕ್ಟ್ರಿಗೆ ಮಣ್ಣು ಹೊಡಿತಾರೆ ಅವರು.
ಸರ್. ಇಲ್ಲಿ ಇಟ್ಕೆ ಫ್ಯಾಕ್ಟ್ರಿ ಮಣ್ಣು ಹೊಡಿತಾರೆ. ಜೊತೆ ಮುಂದಗಡೆಗೆ ಅವ್ರು ನಾಲ್ಕು ಮನೆಯವ್ರ ಜಾಗ ಬಿಡ್ತಿಲ್ಲ ಸರ್.
ಎರಡು ಕಡೆಗೂ ಚರಂಡಿ ತೆಗೀರಿ ಅಂತ ಹೇಳಿ ಅವರು ಎಂಟ್ರೆನ್ಸ್ ಅಲ್ಲಿ ಗಲಾಟೆ ಮಾಡ್ತಿದ್ದಾರೆ. ಎಮ್ ಎಲ್ ಎಗಳು ಗೌರಿಶಂಕರ್ ಮತ್ತೆ ಈಗ ಹಾಲಿ ಇರೋ ಸುರೇಶ್ ಗೌಡ್ರಿಗೂ ಗಮನಕ್ಕೆ ಗುದ್ಲಿ ಪೂಜೆನೂ ಆಗಿದ್ದು ರೋಡ್ ತಡ ಆಗಿ ಇದಾಗೋಗಿದೆ, ಕ್ಯಾನ್ಸಲ್ ಆಗಿದೆ.
ಗುದ್ಲಿ ಪೂಜೆ ಆಗಿ ಕ್ಯಾನ್ಸಲ್ ಮಾಡಿದ್ದಾರೆ.
ಅದು ಏನು ಕಾರಣ ತಡ ಹಾಕಿರೋದು ಅಂದ್ರೆ ಟನ್ವಿಲ್ ಹೊಡೆದು ಇಲ್ಲಿ ಗುಂಡಿ ಗುದ್ರ ಆತಿದಾವೆ ಅಂತ ಹೇಳ್ಬಿಟ್ಟು ಟನ್ವಿಲ್ ಹಿಂಗ್ ಬಂದು ಈಗ ಹಿಂಗೆ ಕಟ್ಟಾಕ್ ಹೋಗಿ ಎಲ್ಲ ಗುಂಡಿ ಗುದ್ರ ನೀರು ಸಿಕ್ಕಾಪಟ್ಟೆ ತುಂಬ್ಕೊತಿದೆ.
ಅದು ನೀವೇ ನೋಡಿ, ಅದು ಅರ್ಜೆಂಟ್ ನೋಡಿ.
ಇದು ಇಲ್ಲಿ ಈ ರೋಡ್ ಎಲ್ಲಿಗೆ ಲಿಂಕ್ ಆಗುತ್ತೆ?
ಸೊ ಎನ್ ಎಚ್ ಫೋರಿಗೆ ಲಿಂಕ್ ಆಗುತ್ತೆ, N H four Hanumanthapura N H ಫೋರಿಗೆ link ಆಗುತ್ತೆ
ಎನ್ ಎಚ್ ಫೋರಿಗೆ ಲಿಂಕ್ ಆಗುತ್ತೆ.
ಹನುಮಂತಪುರಕ್ಕೆ ಹೋಗೋದ್ ಕಣ.
ರೋಡು.
ಆಮೇಲೆ ಟ್ಯಾಂಕರ್ ನೀರ್ ಬರ್ತವೆ ಸರ್, ವಾಲ್ ಇಟ್ಕಿಲ್ ಎಲ್ಲ ಹೊಡೆದೋದ್ರೆ ಯಾವ ಪಂಚಾಯತಿ ಅಧಿಕಾರಿಗಳು ಒಂದ್ ರೂಪಾಯಿ ಕೊಡಲ್ಲ. ನಾವು ಮಾಜಿ ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಯಜಮಾನ್ರು ದುಡ್ಡು ಹಾಕಿ ಸರಿ ಮಾಡ್ಸೋದ ನೆಲ್ಲಿಗಳ್ನ ವಾಲ್ಗಳ್ನ.
ಹ್ಞೂ
ಇವ್ರು ಲಾರಿ ಹೊಡಿಯೋದು, ನಮ್ಮ ಯಜಮಾನ್ರು ಸರಿ ಮಾಡ್ಸೋದು.
ಆಮೇಲೆ ಆ ಕಡೆ ಪಕ್ಕದಲ್ಲಿ ನಮ್ಮದು ಜಮೀನ್ ಐತೆ ಸರ್, ಆ ಕಡೆಗೆ ಆ ಕಡೆ ಇಟ್ಕೆ ಫ್ಯಾಕ್ಟ್ರಿ ನೀರ್ನೆಲ್ಲ ತಗೊಂಡೋಗಿ ಜಮೀನ್ ಒಳಗ್ ಬಿಡೋದು. ಯಾಕೆ ಇವ್ರ ಇವ್ರ ಜಮೀನ್ ಹಂಗೆ ಅಲ್ವಾ ನಮ್ದುನು? ಕೇಳಕ್ ಹೋದ್ರೆ ಆ ಹುಡುಗರ್ನ ಬಾಯಿಗೆ ಬಂದಂಗೆ ಬೈತಾನೆ ಸರ್, ಕೆಟ್ಟ ಕೆಟ್ಟ ಮಾತ್ನ.
ಎಲ್ಲ ಎಷ್ಟು ವರ್ಷದಿಂದ ಈ ಸಮಸ್ಯೆ ಮಾಡ್ತಾರೆ?
ಸರ್ ಇದು ಅಲೆ ಸುಮಾರು ಅಲೆ ಸುಮಾರು ವರ್ಷದಿಂದಲೂ ಐತೆ. ನಮ್ಮ ಮಾವರೆಲ್ಲ ದೊಡ್ಡ ದೊಡ್ಡವ್ರು ಇದ್ರು.
ಅಲ್ಲಮ್ಮ, ಈಗ ಎಷ್ಟು ಮನೆಗಳಿದೆ ಇಲ್ಲಿ ಸೊ ಟೋಟಲ್?
ಸರ್ ಐತೆ ಸರ್, ಒಂದ್ ಇನ್ನೂರ್ ಮನೆ ಐತೆ ಸರ್.
ಇನ್ನೂರು ಮನೆಯವ್ರಿಗೂ ತೊಂದರೆ ಆಗುತ್ತೆ.
ಹೌದು ಸರ್, ಅದಕ್ಕೆಲ್ಲ ಬಂದಿದ್ರು ತಹಸೀಲ್ದಾರ್ ಇದ್ರು. ತಹಸೀಲ್ದಾರ್ ಸ್ಪಾಟ್ಗೆ ಬಂದಿದ್ರು. ತಹಸೀಲ್ದಾರ್ಗೂ ನಾನೇ ಖುದ್ದಾಗಿ ಇವೆಲ್ಲ ತೋರ್ಸಿದ್ಮೇಲೆ ನೀನ್ ಬಂದ್ರು ಇದನ್ನ ಅರ್ಜಿ ಕೊಡಮ್ಮ, ಅವ್ರು ಅರ್ಜಿ ಕೊಟ್ಟವ್ರೆ ಗೊತ್ತಿಲ್ಲ, ಏಕಾಏಕಿ ಬಂದಿದೀವಿ ಅರ್ಜಿ ಕೊಡಂದ್ರು. ಅವ್ರಿಗೂ ವರದಿ ಕೊಟ್ಟಿದೀವಿ, ಯಾವುದೇ ರೆಸ್ಪಾನ್ಸ್ ಇಲ್ಲ ಸರ್.
ಹ್ಮ್. ಎಲ್ಲ ಮೋಹನ್ ಕುಮಾರ್ ಬಿಟ್ಟರೆ ಈಗಿನ ಹೊಸ ತಹಶೀಲ್ದಾರ್.
ಸರ್ ಈಗಿನವ್ರಿಗೆ ಕೊಟ್ಟಿಲ್ಲ ನಾವು, ಅವ್ರಿಗೆ ಕೊಟ್ರಿ ಇವ್ರು ಎಲ್ಲಾರನು ಜನಗಳು ಕರೆದ್ರೆ ಒಂದ್ಸಲಿ ಕೊಟ್ಟಿರೋದೇ ಮಾಡಿಲ್ಲ, ಏನ್ ಮಾಡ್ತಾರೆ ಇವ್ನು ಹೋಗಿ ಈ ತರ ಇದು ಇದು ದೌರ್ಜನ್ಯ ಮಾಡ್ತಾನೆ ಬರಲ್ಲ ಅಂತ ಹೇಳ್ಬಿಟ್ಟು ಯಾವ ಅಧಿಕಾರಿ
ಈಗಾಗಲೇ ಅಲ್ಲ ಅಧಿಕಾರಿಗಳು ಕೆಲಸ ಮಾಡಲ್ಲ ಅಂತ ನಿಮಗೆ ಬೇಸರ ಆಗಿದೆ.
ಸರ್, ಅಧಿಕಾರಿಗಳು ಕೆಲಸ ಮಾಡಲ್ಲ ಅಂತ ನಮ್ಗೆ ಬೇಸರ ಆಗಿದೆ.
ಇಲ್ಲಿ ದಾಖಲೆ ಸಮೇತ ಐತೆ ದಾಖಲೆ ಸಮೇತ ಇದೆ.
ಈಗ ಎಲ್ಲಿಗೆ ಹೋಗಿ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ನಮ್ ಸಮಸ್ಯೆ ಹಿಂಗೈತೆ ಅಂತ ಹೇಳ್ರಿ, ಅಲ್ಲಿ ಹೋಗ್ಬಿಡೋದು, ಅವ್ರಿಗೆ ಲಂಚ ತುಳಿದ್ ಬಿಡೋದು, ಅವ್ರನ್ನ ಏನೋ ಪಿಕಪ್ ಮಾಡ್ಕೊಂಬಿಡೋದು, ಅದನ್ನ ಅಲ್ಲೇ ಮುಚ್ಚಾಕ್ಬಿಡೋದು. ಈ ತರ ದಂಧೆ ಮಾಡಿ ಜನಗಳನ್ನ ಇಲ್ಲಿ ಯಾಮಾರಿಸ್ತಾವ್ರ ಸರ್.
ಅಲ್ಲ, ಏನು ಅಷ್ಟೊಂದು ಶ್ರೀಮಂತನ ಅವನು?
ಶ್ರೀಮಂತನ ಕುಬೇರನೋ ಗೊತ್ತಿಲ್ಲ, ಆದ್ರೆ ಜನಗಳನ್ನ ಇಲ್ಲಿ
ಅಲ್ಲಮ್ಮ, ಅಧಿಕಾರಿಗಳನ್ನೇ ಕೊಂಡ್ಕತ್ತಾನೆ ಅಂದ್ರಲ್ಲ.
ಹಿಂಗ್ ಯಾಮಾರಿಸ್ತಾವ್ರೆ.
ಅಲ್ಲ ತಾಯಿ, ಅಧಿಕಾರಿಗಳಿಗೆ ಕೊಂಡ್ಕತ್ತಾರೆ ಅಂದ್ರಲ್ಲ.
ಅಧಿಕಾರನೇ ಕೊಂಡ್ಕೊಳ್ಳೋ ಇದಕ್ಕವ್ರೆ.
ಅಲ್ಲ, ಹಂಗಿದಾರ ಶ್ರೀಮಂತನ ಆ ಮನುಷ್ಯ?
ಸರ್, ಅವ್ನು ಶ್ರೀಮಂತ ಆದ್ರೆ ಜನಗಳ ಮುಂದೆ ಅವ್ನ ಅಧಿಕಾರ ಏನು ನಡೆಯಲ್ಲ. ನಾವು ಜನ ಒಗ್ಗಟ್ಟಿದ್ರೆ ಏನು ಬರಲ್ಲ ಸರ್. ಈಗ ನಾನು ಅವತ್ತು ಈ ಜನಗಳಿಗೆ ಹೇಳ್ದೆ, ಈ ತರ ಒಗ್ಗಟ್ಟಾಗ್ರಿ, ಅವ್ನು ಮಾಡಕ್ ಬಿಡ್ಬಾರ್ದು ಅಂತ. ಜನ ಅವ್ನ್ ದೌರ್ಜನ್ಯ ಮಾಡ್ತಾನೆ, ಅವನಿಂದ ನಾವೇ ಕೆಟ್ಟ ಮಾತು ಬೈಸ್ಕೊಳ್ಳೋದು ಅಂತ ಯಾರು ಮುಂದೆ ಬರ್ಲಿಲ್ಲ. ರಾತ್ರಿ ಕಲ್ ತಗೊಂಡೋಗಿ ನಮ್ ಜಮೀನಿಗೆ ಹೊಡೆದವ್ರೆ, ಅಲ್ಲಿ ಕಲ್ಲು ಹೊಡೆದವ್ರೆ ಸರ್. ಅದನ್ನು ವಿಡಿಯೋ ಮಾಡ್ರಿ. ಆ
ನಾವು ಅಲ್ಲಿ ಓಡಾಡ್ಬೇಕು, ಅವು ಹಾಲು ತಂದಿಲ್ಲ ಸರ್.
ನಮ್ಮ ಯಜಮಾನ್ರು ನಿನ್ನೆ ಮನೆಗೆ ಇರ್ಲಿಲ್ಲ. ತಿರ್ಗಾ ಕೇಳಿದ್ದಕ್ ಬಂದ್ ನಾನು ಇರ್ಲಿಲ್ಲಮ್ಮ, ಯಾರೋ ಏ- ಏನ್ ಮಾಡಿದ್ರು ಗೊತ್ತಿಲ್ಲ, ನಾನು ನೋಡಿಲ್ಲ ಅಂದ್ರೆ ತಿರ್ಗಾ ಮಗನ್ ಕೇಳ್ದೆ, ಮಗ ನಾನು ನೋಡಿಲ್ಲ ಕಣಮ್ಮ ಅಂದ್ರೆ ತಿರ್ಗಾ ರಾತ್ರಿ ನಾನು ಏಳು ಗಂಟೆನಾಗ ಬಂದು ನೋಡಿ ಬೈದಿದ್ದೀನಿ ಸರ್, ಈ ತರ ಮಾಡಿದ್ದೀರಾ, ನಿಮ್ಮ ಅಪ್ಪನ ಜಾಗ ಐತಲ್ಲಿ ಯಾಕಕ್ಕೆ ಕಲ್ಲ ತಗೊಂಡೋಗಿ ಈ ತರ ಕಟ್ಟೆ ಮುಚ್ಚಕ್ ನಿಮ್ಮ ಅಪ್ಪನ್ ಸೊತ್ತಲ್ಲ, ನಮ್ಮ ಅಪ್ಪನ್ ಸೊತ್ತು ಅಲ್ಲ, ಆ ಕಟ್ಟೆ ಖರಾಬ್ ಜಾಗ ಇಪ್ಪತ್ಮೂರು ಕುಂಟೆ ಏನೈತೆ ಅದನ್ನ ಮಾಡಿ ಯಾರು ಹೊಣೆ ಸರ್? ಅವ್ರು ನೋಡ್ಕೊಳ್ಳೋರು ಯಾರು?
ಅಲ್ಲ, ಈಗಿನ
ವಯಸ್ಸಾಗಿರೋ ಇದ್ರಾಗೆ.
ಅಲ್ಲ, ಈಗಿನ
ಕರ್ಕೊಂಬರ್ರಮ್ಮ ಇಲ್ಲಿ ಗಾಡಿಲಿ. ಒಂದ್ ನಿಮಿಷ ಬರ್ಲಿ ಸೇರ್ಕೊಂಡು.
ಇವನು ಹಿಂದೆ ಮುಂದೆ ನೋಡ್ತಾನೆ.
ಯುವಕರು ಅಂತ ಇರ್ತಾರಲ್ಲ, ಅವ್ರನ್ನೆಲ್ಲ ಇಟ್ಕೆ ಫ್ಯಾಕ್ಟ್ರಿ ಒಳಗೆ ಕೆಲ್ಸಕ್ಕೆ ಅಂತ ಕರ್ಕೊಳ್ಳೋದು. ನೀನ್ ಡ್ರೈವಿಂಗ್ ಮಾಡು, ನೀನ್ ಮಣ್ಣು ಹೊಡಿ ಅಂತ ಕೆಲ್ಸಕ್ಕೆ ಅಂತ ಕರ್ಕೊಳ್ಳೋದು, ಅವ್ರಿಗೆಲ್ಲ ಎಣ್ಣೆ ಕೊಡ್ಸೋದು, ಕೆಟ್ಟ ಕೆಟ್ಟ ಪದಗಳನ್ನ ಕಲ್ಸ್ಬಿಟ್ಟು ಅವ್ನನ್ ಬೇಕಾದಂಗ ಅವ್ರನ್ನ ಬಳಸ್ಕೊಳ್ಳೋದು.
ಅಂದ್ರೆ ಯುವಕರನ್ನು ದಾರಿ ತಪ್ಪಿಸಿರೋದ?
ಅವನು ದಾರಿ ತಪ್ಪಿಸ್ತಾನೆ, ಇವನು ದಾರಿ ತಪ್ತಾನೆ, ಬೇರೆಯವ್ರಿಗೂ ತೊಂದರೆ ಕೊಡ್ತಾನೆ ಸರ್.
ಆಮೇಲೆ
ಹುಡುಗರು ಹಂಗೆ ಮಾಡ್ಕೊಂಡವನೆ.
ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋದು ಸರ್, ಕುಮಾರ್ ನೆಂಟ್ರು ಈ ತರ ಮಾಡವ್ರೆ ಅಂತ ಎಲ್ಲಾರ್ಗು ಇದನ್ ಮಾಡ್ಕೊಂಬರೋದು.
ವಿಡಿಯೋಗಳು
ವಿಡಿಯೋ ಲೀಕ್ ಮಾಡ್ತಾರೆ.
ಏನ್ ಏನು ಏನು ವಿಡಿಯೋ?
ಏನನಾಗ್ಲಿ ನಾವ್ ಹಿಂಗ್ ಜಗಳ ಕಾಯ್ತಿರ್ದಾಗ ಯಾರಿಗೂ ಅಮಾಯಕರಿಗೆ ಗೊತ್ತಿರಲ್ಲ, ಏನೋ ಗೊತ್ತೈತೆ ರತ್ನಮ್ಮ ಬಾ ಮಾತಾಡು ಅಂತ ಕರೀತಾರೆ.
ಹ್ಮ್.
ಅದನ್ನ ನೋಡ್ಕೊಂಬಿಟ್ಟು ವಿಡಿಯೋ ತಗೊಂಬಿಟ್ಟು ಎಲ್ಲಾರ್ಗೂ ಲೀಕ್ ಮಾಡ್ಕೊಂಬರೋದು. ನಾನ್ ಮಾನನಷ್ಟ ಮೊಕದ್ದಮೆಗೆ ಕೇಸ್ ಹಾಕ್ತೀನಿ ಸರ್, ನಾನು ಇದು ವಿಡಿಯೋದವ್ರು ಬರ್ಲಿ ಅಂತಲೇ ಸುಮ್ನೆ ಇರೋದು.
ಹ್ಮ್ ಅಂದ್ರೆ ನಿಮಗೆ ಸುಮ್ಮನೆ ಇರ್ಸಕ್ ಅದು ಅಂತ
ಹಾ, ಅದು ಒಂದು ಯ- ಬೆದರಿಕೆ.
ಮಾಡ್ಕೊಂಬಿಟ್ಟಾರೆ ಸರ್.
ಹ್ಮ್ ಅಲ್ಲ.
ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ನೇ ಈ ತರ ಅಳ್ಳಾಡಿಸ್ಬೇಕಾದ್ರೆ ಇನ್ ಬೇರೆ ಅಮಾಯಕರ ಜನನ ಎಷ್ಟು ಅಳ್ಳಾಡಿಸ್ಬೋದು ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. ನೀವು ಆಯ್ತಾ ಅಷ್ಟು ಕರೆಕ್ಟ್ ಆಗಿ ಇಪ್ಪತ್ಮೂರು ಗುಂಟೆ ಜಮೀನು ಕರೆಕ್ಟ್ ಆಗಿ ಕಾಂಪೌಂಡ್ ಆಗಿ
ಮಾಡಿ ಅದು
ಈಗ ದೇವಸ್ಥಾನ ಎಲ್ಲ ಸೇರಿ ಕಟ್ತಾ ಇದ್ದೀರಾ?
ಸರ್ ನಾವೆಲ್ಲರೂ ಸೇರ್ ಕಟ್ಟಿವ. ಇವ್ನು ಯಾವಾಗ ಈ ತರ ಇದನ್ ಮಾಡಿದ್ರು ಯಾರು ಗಣಪತಿ ಇಕ್ತಾರೆ, ಯಾರು ಒಂದ್ ಒಬ್ರು ಒಂದ್ ಪಿಳ್ಳೆನೂ ಹೋಗಲ್ಲ ಸರ್. ನಾವು ಇವತ್ತು ಹೋಗಲ್ಲ.
ಎಲ್ಲ
ಈಗ ಅದಕ್ಕೆ ಗಣಪತಿ ಮುಂದಿಟ್ಕೊಂಡು
ಇಲ್ಲಿಂದ ಬಂದೆ ಸೀದಾ ನೀರು
ಹಾಂ.
ಸುಮ್ಮನಿರುವಪ್ಪ ಒಂದು ವರ್ಷ ನಾನು ಹೇಳ್ತೀನಿ. ಇದು ಇಲ್ಲಿ ಮೇಲ್ಗಡೆ ಕಟ್ಟೆ ಇದೆ, ಇದೇ ಕಾರಣ ಮೊದಲು ನೀರು ಬರ್ತಿತ್ತು, ಸೇತುವೆ ಮಾಡಿ ಸೇತುವೆ ಮಾಡಿ ಇಲ್ಲಿ ಬಿಟ್ಟಿದ್ರು, ಇಲ್ಲಿ ಹೋಗ್ತಿತ್ತು.
ಹ್ಮ್ ಹ್ಮ್.
ಇವರು ಇಲ್ಲಿ ಎಲ್ಲ ಮುಚ್ಚಿಬಿಟ್ಟು ಮುಚ್ಚಿ ರೂಮ್ ಕಟ್ಕೊಂಡ್ಬಿಟ್ಟವ್ರೆ.
ಅದು ಮುಚ್ಚಿದಾರ? ತೋರಿಸಿ ಎಲ್ಲಿ
ರೂಮ್ ಕಟ್ಕೊಂಡ್ಬಿಟ್ಟವ್ರೆ.
ತೋರ್ಸಿ.
ರೂಮ್ ಕಟ್ಕೊಂಡ್ಬಿಟ್ಟು ಇದು ಬಂದಾಗ್ಬಿಡ್ತು, ನಮ್ಮ ಈಚೆ ನೀರು ಒಳ್ಳಕ್ಕೆ ಶುರುವಾಗ್ಬಿಡ್ತು.
ಮಳೆ ಬಂತು ಅಂದ್ರೆ ಇಲ್ಲಿ ಇರಕ್ಕಾಗಲ್ಲ.
ಮನೆಗಳಿಗೆಲ್ಲ ನೀರು ಸಿಕ್ಕಾಪಟ್ಟೆ ನೋಡಿ, ಇದು ರೂಮ್ ಕಟ್ಕೊಂಡ್ಬಿಟ್ರು.
ಹೀಗೆ ಇವರೆಲ್ಲ ಆರೋಪಗಳ ಸುರಿಮಳೆಗೈದ ಏಕೈಕ ವ್ಯಕ್ತಿ ಅಂದರೆ ಅದು Narasimhamurthy alias V K N. ನಾನು ಕೂಡ ಇವರೆಲ್ಲ ಇಷ್ಟೊಂದು ಆರೋಪ ಮಾಡ್ತಿರೋ ವ್ಯಕ್ತಿ ಬಗ್ಗೆ ಭಾರಿ ಕುಳ ಇದ್ದಾನೆ, ಕಾಡುಗಳ ವೀರಪ್ಪನ್ ಥರ ಇದ್ದಾನೆ, ಇವನ ಆಟಗಳೆಲ್ಲ ಜಾಸ್ತಿ ಇದ್ದಂಗಿವೆ, ಅವನ್ಯಾರು ಇಷ್ಟೊಂದು ಜನರಿಗೆ ವಿಲನ್ ಆಗಿರೋದು ನೋಡೋಣ ಅಂತ ನಂಬರ್ ಕಲೆಕ್ಟ್ ಮಾಡಿ ಕಾಲ್ ಮಾಡಿದೆ. ಆತ ಬಂದವನೇ ಈ ಎಲ್ಲ ಆರೋಪಗಳಿಗೆ ಏನು ಉತ್ತರ ಕೊಟ್ಟ ಅನ್ನೋದನ್ನು ಮುಂದಿನ ಎಪಿಸೋಡ್ನಲ್ಲಿ ತೋರಿಸ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಸತ್ಯದ ಪರ ದಿಟ್ಟ ನಿಲುವು ತಾಳುವ ನಿಮ್ಮ belagere news.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ. ರೋಷಾಗ್ನಿ ಜ್ವಾಲೆ ಉರಿದುರಿದು.